ಹಾಯ್ ಎಲ್ರಿಗೂ, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to my channel. ಇದು ಮಂಗಳವಾರದ ಬೆಳಗ್ಗೆ ವ್ಲಾಗ್, minivlog ಆಗಿರುತ್ತೆ. ಟೈಮ್ ಆಗಿದೆ ಈಗ ಬೆಳಗ್ಗೆ 9 ಗಂಟೆ 7 ನಿಮಿಷ. ಸ್ವಲ್ಪ ಬಿಸಿಲು ಶುರುವಾಗ್ತಿದೆ, ಹಾಗೆ ಕೂಡ ತಣ್ಣಗಿದೆ ವಾತಾವರಣ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹೊಸಬ್ರಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಮಾರ್ನಿಂಗ್ ರೂಟೀನ್ ಶುರುವಾಗಿದೆ. ಬಾಗ್ಲಿಗೆಲ್ಲ ಕಸ ಗುಡಿಸಿ ನೀರು ಹಾಕಿ ಸಿಂಪಲ್ಲಾಗಿ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೀನಿ. ಚುಕ್ಕೆ ರಂಗೋಲಿ, ಎಳೆ ರಂಗೋಲಿ, 7ರಿಂದ 1. ಈ ಥರ ಇದೆ ವಾತಾವರಣ, ಕೂಲಾಗಿದೆ. ಬಿಸಿಲು ಈಗ ಶುರುವಾಗ್ತಾ ಇದೆ, ಹಾಗೆ ತಣ್ಣಗೂ ಕೂಡ ಇದೆ. ಸ್ವಲ್ಪ ಬಿಸಿಲು ಕೂಡ ಶುರುವಾಗ್ತಾ ಇದೆ. ಇದೊಂದು minivlog ಆಗಿರುತ್ತೆ. ಇವಾಗ ಸ್ವಲ್ಪ ಚೆಂಡು ಹೂದ ಗಿಡ ಹಾಕಿದ್ದೀವಿ. ಯಾಕೋ ನನಗೆ ಗಿಡ ಇದೆಲ್ಲ ತುಂಬ ಇಷ್ಟ, ಬಟ್ ಚೆನ್ನಾಗಿ ಬೆಳೀತಾನೆ ಇಲ್ಲ. ಇದು ಕೂಡ ತುಂಬ ಉದ್ದ ಇದೆ ತುಳಸಿ ಗಿಡ, ಬಟ್ ಯಾಕೋ ಸ್ವಲ್ಪ ಬೆಳವಣಿಗೆ ಕಡಿಮೆ ಆಗಿದೆ. ಬಿಸಿಲು ಬೀಳುತ್ತೆ ಇಲ್ಲೂ ಕೂಡ, ಮೇಲಿಡಬೇಕಾ ಇಲ್ಲಿ ಗೊತ್ತಿಲ್ಲ. ಉದ್ದ ಬೆಳೀತಾ ಇದ್ದಾವೆ ಗಿಡಗಳು, ಬಟ್ ಅಷ್ಟು ಗ್ರೋತ್ ಆಗ್ತಾಯಿಲ್ಲ. ತಿರ್ಗಾ ಇನ್ನೊಂದೆರಡು ತುಳಸಿ ಗಿಡ ಹಾಕಿದ್ದೀನಿ, ನೋಡಬೇಕು. ಹಾಗೆ ಕೂಡ ನಿನ್ನೆ ಸಂಜೆ ಪೂಜೆ ಮಾಡಿದ್ದು. ನೋಡ್ಬೋದು, ಇದು ಈವ್ನಿಂಗ್ ನಿನ್ನೆ ಸಂಜೆದು ಪೂಜೆ. ತುಂಬ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ ಈ ಥರ. ಒಂದೊಂದು ಹೂವು ಇಟ್ಟರು ಚೆನ್ನಾಗಿ ಕಾಣುತ್ತೆ. ಈರುಳ್ಳಿ ಕೂಡ ಇದು ಪಾತ್ರೆ ಕೂಡ ವಾಶ್ ಮಾಡಬೇಕು. ಇವಾಗ ಸ್ಕೂಲ್ಗೆ ಕೆಲ್ಸಕ್ಕೆ ಹೋದ್ಮೇಲೆ ಸಿಂಕ್ ತುಂಬ ಪಾತ್ರೆ ಇದೆ, ವಾಶ್ ಮಾಡಬೇಕು. 9 ಗಂಟೆ. ಟಿಫನ್ಗೆ ಸಿಂಪಲಾಗಿ ರವೆ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕ್ಯಾರೆಟು, ಕಡಲೆಬೇಳೆ, ಜೀರಿಗೆ ಎಲ್ಲ ಹಾಕ್ಕೊಂಡಿದ್ದೀನಿ. ಬೆಳಗ್ಗೆ ಮಧ್ಯಾಹ್ನಕ್ಕೆ ಆಗಂಗೆ ಹಾಗೆ ಮಾಡಿಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕ್ಕೊಂಡು, ಇದು ನೈಟ್ದು ತರಕಾರಿ ಹುಳಿ ಸಾರು ಸ್ವಲ್ಪ ಮಾಡಿದೆ ಒನ್ ಟೈಮ್ಗೆ, ರುಬ್ಬಿರಲಿಲ್ಲ. ಸಾಂಬಾರು ಪುಡಿ ಹಾಗೆ ಕದ್ರ ಬಿಟ್ಬಿಟ್ಟು ಹುರುಳಿಕಾಯಿ, ಕ್ಯಾರೆಟು, ಆಲೂಗೆಡ್ಡೆ, ಗೆಡ್ಡೆಕೋಸು, ಟೊಮೆಟೊ, ಈರುಳ್ಳಿ, ಬೇಳೆ, ತೊಗರಿಬೇಳೆ ಎಲ್ಲ ಹಾಕಿ ಸಾಂಬಾರು ಪುಡಿ, ಉಪ್ಪು, ನೀರು ಹಾಕಿ ಹಾಗೆ ಕೂಡ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇದೆಲ್ಲ ಸಾಮಾನ್ಯ ದೋಸೆ ರೊಟ್ಟಿ ಹಾಕಿದ್ರೆ ಈ ಥರ ಆಗುತ್ತೆ. ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗೆ ರೊಟ್ಟಿ ಕಾಂಬಿನೇಷನ್ಗೆ ಅದೇ ಕ್ಯಾರೆಟು, ಸ್ವಲ್ಪ ಕಡಲೆಬೇಳೆ, ಜೀರಿಗೆ ಎಲ್ಲ ಹಾಕ್ಕೊಂಡಿದ್ದೆ. ಕ್ಯಾರೆಟ್ ತುರಿದು ಹಾಕ್ಕೊಂಡು ಹಾಗೆ ಟೊಮೆಟೊ ಗೊಜ್ಜು ಮಾಡ್ಕೊಂಡಿದ್ದೀನಿ. ಕಡಿಮೆ ಬಂದರೆ ರೊಟ್ಟಿ ರೈಸ್ ಮಾಡ್ಕೊಬೋದು ಟೊಮೆಟೊ ಗೊಜ್ಜಿಗೆ ಅಂತ ಟೊಮೆಟೊ ಗೊಜ್ಜು ಕೂಡ ಮಾಡ್ಕೊಂಡಿದ್ದೀನಿ.
ಈ ಥರ ಇದೆ ರೂಟೀನ್. ಎಲ್ಲ ಕ್ಲೀನ್ ಮಾಡ್ಕೊಬೇಕು, ಕಸ ಕೂಡ ಗುಡಿಸ್ಬೇಕು, ಪಾತ್ರೆ ವಾಶ್ ಮಾಡಬೇಕು, ಸ್ವಲ್ಪ ಬಟ್ಟೆ ಕೂಡ ವಾಶ್ ಮಾಡಬೇಕು. ನಿನ್ನೆ ಸಂಜೆ ಪೂಜೆ ಇದು ತುಂಬ ಸಿಂಪಲಾಗಿದೆ. ಹೇಗಿದೆ ಕಮೆಂಟ್ ಮಾಡಿ. ಈರುಳ್ಳಿ ಕೂಡ ಗಾಳಿಗೆಲ್ಲ ಇಟ್ಟಿದ್ದೀನಿ, ಪಾತ್ರೆ ವಾಶ್ ಮಾಡಬೇಕು. Thank you, bye bye, take care. ಎಲ್ಲರೂ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಕಮೆಂಟ್ ಮಾಡಿ. ನಾನು ಕೂಡ ಖಂಡಿತ ಎಲ್ರಿಗೂ ಸಪೋರ್ಟ್ ಮಾಡ್ತೀನಿ. ಧನ್ಯವಾದಗಳು ಪ್ರತಿಯೊಬ್ಬರಿಗೂ. ಬಾಯ್ ಬಾಯ್.